ಸರ್ ಮುಕ್ತಾಯ ಮಾಡೋಣ. ಆದ್ರೆ ಒಂದು ಲಕ್ಷ ಇರ್ಲಿ. ನಾಳೆ ಹನ್ನೆರಡು ಗಂಟೆಗೆ ಬೋರ್ಡ್ ಬಿಡಬೇಕು, ಮೂರ್ ಸಾವಿರದ ಮುನ್ನೂರ ಅಂತ ಘೋಷಣೆ, ಇಲ್ಲಂದ್ರೆ ಚಾವಿ ಬರಬೇಕು. ಎರಡೇ ಮಾತು, ಏನ್ ಡಿಸ್ಕಷನ್ ಮಾಡಿಲ್ಲ. ಮಾಲಕರು ಇಲ್ಲಿ ಅದಾರ, ಕಾನೂನು ಕಾಯೋರು ನೀವು ಅಧಿಕಾರಿಗಳಿದ್ರಿ, ನಿಮಗ್ ಗೌರವ ಕೊಟ್ಟಿವಿ ನಾವ. ನಮ್ಮ ಅಧ್ಯಕ್ಷರಿಗೆ ಇಬ್ಬರಿಗೆ ನಾಳೆ ಫೋನ್ ಬರ್ಬೇಕು ಹನ್ನೆರಡು ಗಂಟೆ. ಅಧ್ಯಕ್ಷರ ಬೋರ್ಡ್ ಹಾಕಿ ನೋಡ್ಕೊಂಬರಿ, ಮೂರ್ ಸಾವಿರದ ಮುನ್ನೂರ ಅಂತೇಳಿ ಬೋರ್ಡ್ ಹಾಕಿದ್ರೆ ಗೌರವ ಕೊಡ್ತೀವಿ ನಾವು. ಬೋರ್ಡ್ ಹಾಕ್ಲಿಲ್ಲ ಅಂದ್ರೆ ಫ್ಯಾಕ್ಟರಿ ಬಂದ್ ಮಾಡ್ತೀವಿ. ಇವತ್ತು ಒಂದ್ ನಿಮಿಷ, ಒಂದ್ ನಿಮಿಷ, ಮಾಧ್ಯಮದಾಗ ಲೈವ್ ಹೋಗಕತ್ತೆ ಸರ್, ತಿಳಿತ್ರಿ? ನಾಳೆ ನಾವು ಬರಕ್ಕಾಗಂಗಿಲ್ಲ, ಅದ್ರ ಜವಾಬ್ದಾರಿ ನಿಮ್ಮದು ಸರ್. ಹಾ ಸರ್, ಆಮೇಲೆ ಓಡಾಡಂಗಿಲ್ಲ. ನಾಳೆ ಹನ್ನೆರಡು ಗಂಟೆಗೆ ಬೋರ್ಡ್ ಹಾಕ್ಬೇಕು. ಬಾರ ಬಾರ ಆಯ್ತು, ಎರಡು ಗಂಟೆ ಎರಡು ಗಂಟೆ ಇನ್ನೊಂದು ಎರಡು ಗಂಟೆ ತಗೊಳ್ಳಿ ಸರ್. ನಿಮ್ಮದ ಜವಾಬ್ದಾರಿ, ನಾವೇನ್ ಬರಂಗಿಲ್ಲ. ಏ ನಿಮ್ಮನ್ ತಗೋ ಸರ್, ನಿಮ್ಮನ್ ತಗೊಂಡ ಬಿಡೋರ್ ನಾವು. ಹ್ಮ್ ನಾಳೆ ಕೇಸ್ ಹಾಕೋರ್ ನೀವು, ನಾವು ರೈತರದ್ದು ಅಡ್ಡಾಡ್ದಾರ ಸರ್. ಏ ಏನು ಸರ್, ನೀವು ಮೂರ್ ಸಾವಿರದ ಮುನ್ನೂರ ಹಾಕಿದ್ರೆ ನಾವು ಬರತ್ತಿದ್ದಿಲ್ಲ ಇಲ್ಲಿ. ಹಾ ಓಕೆ, ಫೈನಲ್ ಮಾಡ್ರಪ್ಪ. ಜೈ ಜೈ ಕರ್ನಾಟಕ ರಾಜ್ಯ ರೈತ ಸಂಘ.